ನಮಸ್ಕಾರ ಎಲ್ಲರಿಗೂ, ನಿಮಗೆಲ್ಲ Hubballi MGR Kitchenಗೆ ಸ್ವಾಗತ. ನಾವಿವತ್ತು ನಿಮಗೆ ಬೆಂಡೆಕಾಯಿ ಸಾರನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಈ ರೀತಿ ಬೆಂಡೆಕಾಯಿ ಸಾರು ಮಾಡ್ಕೊಂಡ್ರೆ ಇದನ್ನು ಚಪಾತಿ, ಅನ್ನ, ಮುದ್ದೆಗೆಲ್ಲ ನಾವು ಇದನ್ನು ಮಾಡ್ಕೋಬೋದು. ಹಾಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತೀಗ ನೋಡೋಣ ಬರ್ರಿ. ಬೆಂಡೆಕಾಯಿ ಸಾರು ಮಾಡೋಕೆ ಫಸ್ಟ್ ಬೆಂಡೆಕಾಯಿನ ಹುರ್ಕೋಬೇಕು. ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಳೋದನ್ನೇನು ಈ ರೀತಿ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೋಬೇಕು, ಸಣ್ಣ ಪೀಸ್ ಮಾಡ್ಕೋಬಾರ್ದು. 1.5-2 ಇಂಚಿನಷ್ಟು ದೊಡ್ಡ ದೊಡ್ಡ ಪೀಸ್ಗಳನ್ನಾಗೆ ಕಟ್ ಮಾಡ್ಕೋಬೇಕು. ಈಗ ಫಸ್ಟ್ ನಾವು ಇದನ್ನ ಬೆಂಡೆಕಾಯಿನ ಹುರ್ಕೊಳ್ಳೋಣ. ಈಗ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ಚೆನ್ನಾಗಿ ಹುರ್ಕೊಂಡ್ರಷ್ಟೇ ನಮಗೆ ಸಾರಿನಾಗ ಅದು ಲಾಳೆ ಬರಂಗಿಲ್ಲ. ಅದು ಬೆಂಡೆಕಾಯಿದು ನಾವು ಎಷ್ಟು ಚಂದ ಇವ್ನ ಬೆಂಡೆಕಾಯಿ ಹುರ್ಕೋತೀವಲ್ಲ ಅಷ್ಟು ಚಲೋ ಸಾರು ಬರ್ತೈತೆ. ಸ್ವಲ್ಪ ಕಪ್ಪಾಗೋವರೆಗೆ ಇವನ್ನ ಹುರ್ಕೋಬೇಕು. ಈ ಬೆಂಡೆಕಾಯಿ ಒಳಗೆ ಲಾಳೆ ಜಾಸ್ತಿ ಬರಬಾರ್ದು ಅನ್ನೋದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೇಕು. ಯಾವಾಗ ಪಲ್ಯ ಮಾಡುವಾಗಲಿ ಯಾವಾಗಲಿ ಬೆಂಡೆಕಾಯಿ ಹುರ್ಕೋಬೇಕಾದ್ರೆ ಸ್ವಲ್ಪ ಹುಳಿ ಅಂದ ಏನಾರ ಟೊಮೆಟೊ ಇದ್ರೆ ಟೊಮೆಟೊನ ಹಾಕೋ, ಅದಕ್ಕಿಂತ ಹೆಚ್ಚಿಗೆ ನಿಂಬೆಹಣ್ಣು ಹಾಕಿದ್ರೆ ಅದು ಜಾಸ್ತಿ ಲೊಳೆ ಬಿಡಂಗಿಲ್ಲ. ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ನಾವು ಇದಕ್ಕೆ ಈ ರೀತಿ ಸ್ವಲ್ಪ ಕಪ್ಪಾಗುವಂಗೆ ಹುರ್ಕೋಬೇಕು. ಈಗ ನೋಡ್ರಿ, ಒಟ್ಟ ಲಾಳೆ ಬಂದಿಲ್ಲ ಅದು ಬೆಂಡೆಕಾಯಿದು. ಈಗ ಇದನ್ನು ಒಂದು ಪ್ಲೇಟಿಗೆ ತಗೊಳ್ಳೋಣ. ನೆಕ್ಸ್ಟ್ ಈಗ ಸಾರಿಗೆ ಒಗ್ಗರಣೆ ಹಾಕೊಳಕ್ಕೆ ಒಂದು ಪಾತ್ರೆ ಒಳಗೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ ಒಗ್ಗರಣೆ ಹಾಕೋಬೇಕು ಅದನ್ನು. ಆಮೇಲೆ ಸ್ವಲ್ಪ ಹಿಂಗೆ ಹಾಕೋಬೇಕು ನಾವಿಲ್ಲಿ. ಬೆಳ್ಳುಳ್ಳಿ ಹಾಕೊಂಡ್ರೆ ಹಿಂಗೆ ಹಾಕೋಬೇಡ್ರಿ, ಹಿಂಗೆ ಹಾಕೊಂಡ್ರೆ. ನೆಕ್ಸ್ಟು ಒಂದು ಸಣ್ಣದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ವಿ, ಉಳ್ಳಾಗಡ್ಡಿ ಮತ್ತು ಕರಿಬೇವನ್ನ ಹಾಕೊಂಡಿವಿ ಒಗ್ಗರಣೆ. ಆಮೇಲೆ ಟೊಮೆಟೊ ಹಾಕ್ಕೊಳ್ತೀವಿ. ಸಣ್ಣದು ಒಂದು 2 ಟೊಮೆಟೊ ಹೆಚ್ಚಿಟ್ಕೊಂಡಿದ್ವಿ. ಕೊತ್ತಂಬರಿ ಸೊಪ್ಪು, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಫ್ರೈ ಆದಮೇಲೆ ಇದಕ್ಕೆ ಹುರಿದಿಟ್ಕೊಂಡಿರ್ತೀವಲ್ಲ ಆ ಬೆಂಡೆಕಾಯಿನ ಈಗ ಹಾಕೋಬೇಕು ಒಗ್ಗರಣೆ ಒಳಗನ. ಈ ಒಗ್ಗರಣೆ ಒಳಗೆ ಹಾಕ್ಕೊಂಡು ಉಪ್ಪು ಖಾರ ಹಾಕ್ಕೊಂಡಿವಿ ಅಂದ್ರೆ ಸ್ವಲ್ಪ ಬೆಂಡೆಕಾಯಿಗೆಲ್ಲ ಉಪ್ಪು ಖಾರ ಹತ್ತೈತಿದೆ. ಉಪ್ಪು, ಒಂದು ಸ್ವಲ್ಪ ಅರ್ಶಿಣ ಪುಡಿ, ಆಮೇಲೆ ಸಾಂಬಾರು ಪುಡಿ. ಮೇನ್ ಈಗ ಸಾರಿಗೆ ಟೇಸ್ಟ್ ಕೊಡೋದು ಸಾಂಬಾರು ಪುಡಿ. ಈ ಸಾಂಬಾರು ಪುಡಿನ ಹೆಂಗೆ ಮಾಡೋದು ಅಂತ ನಾವೀಗ ಆಲ್ರೆಡಿ ತೋರಿಸೀವಿ ನಿಮಗೆ. ಅದು ನೋಡಿಕೊಂಡು ನೀವು ಇದನ್ನ ಸಾಂಬಾರು ಪುಡಿನ ಮನೆಯೊಳಗೆ ರೆಡಿ ಮಾಡ್ಕೋಬೋದು. ಇದನ್ನು ಕಲರ್ಗೆ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕೊಳಕತ್ತೀವಿ. ಹುಳಿ ಟೊಮೆಟೊ ಹಾಕ್ಕೊಂಡಿವಿ, ಆದರೂ ಸ್ವಲ್ಪ ಹುಣಸೆಹಣ್ಣು ರಸನೂ ಹಾಕೊಳಕತ್ತೀವಿ ಇಲ್ಲಿ. ಸ್ವಲ್ಪ ಹುಣಸೆಹಣ್ಣು ರಸ.
ಈಗ ಕುದಿಸಿಟ್ಟಂಥ ಬ್ಯಾಳಿನ ಇದಕ್ಕೆ ಸುರ್ಕೋಬೇಕು. ಇಲ್ಲಿ ಸಾರಿಗೆ ನಾವು ತೊಗರಿ ಬೇಳೆ ಮತ್ತು ಸ್ವಲ್ಪ ಹೆಸರು ಬೇಳೆ ಮಿಕ್ಸ್ ಮಾಡಿ ಹಾಕಿದ್ವಿ. ಇಲ್ಲಾಂದ್ರೆ ಯಾವುದೋ ಒಂದೇ ಬೇಳೆ ಅಂತಲೂ ಹಾಕೋಬೋದು. ಒಂದು ಸಣ್ಣ ಕಪ್ಲೆ ಒಂದು ಕಪ್ಪು ಬೇಳೆ ಕುದಿಸಿಟ್ಕೊಂಡಿದ್ವಿ, ಆ ಬೇಳೆನ ಇದಕ್ಕೆ ಹಾಕಿದ್ವಿ. ಈಗ ಸಾರು ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಂಡು ನೀರು ಹಾಕೋಬೇಕು. ಇಲ್ಲೇ ಹುಳಿಗೆ ಹುಣಸೆಹಣ್ಣು ರಸ ಮತ್ತು ಟೊಮೆಟೊ ಎರಡೂ ಹಾಕಿದ್ರಿಂದ ಅದಕ್ಕೆ ಒಂದು ಚಿಟಿಕೆಯಷ್ಟು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲನ ಹಾಕೋಬೇಕು ಇದಕ್ಕೆ. ಈಗ ಸಾರು ಫುಲ್ ಚಂದಂಗೆ ಕುದಿಸ್ಕೋಬೇಕು ಇದನ್ನು. ಈಗ ಬಿಸಿ ಬಿಸಿ ಆದಂಥ ಬೆಂಡೆಕಾಯಿ ಸಾರು ರೆಡಿ ಆಗೈತಿ. ಈ ರೀತಿಯಾಗಿ ಒಮ್ಮೆ ನೀವು ಬೆಂಡೆಕಾಯಿ ಸಾರನ್ನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.